ವಿದ್ಯಾರ್ಥಿನಿಗಳೇ, ಇವತ್ತಿನ ದಿನ ನಾವು ಏಳನೇ ತರಗತಿಯಾದಂಥ ಐದನೇ ಪಾಠ ಯಾವುದಪ್ಪ ಅಂದರೆ ಮೈಲಾರ ಮಹಾದೇವ. ಮೈಲಾರ ಮಹಾದೇವ ಇದು ಏನಪ್ಪ ಅಂದರೆ ಒಂದು ಸ್ವತಂತ್ರ ಪೂರ್ವಕ್ಕಿಂತ ಮೊದಲು, ಅಂದರೆ ಮೊದಲು ನಮ್ಮ ದೇಶ ಏನಾಗಿತ್ತಪ್ಪ ಅಂದರೆ ಆ ಒಂದು ಬ್ರಿಟಿಷರ ಕೈವಶದಲ್ಲಿತ್ತು. ಅಂದರೆ ನಮ್ಮ ದೇಶ ಮೊದಲು ಯಾರು ಬ್ರಿಟಿಷರು ಆಳುತ್ತಿದ್ದರು. ಅವ್ರು ಏನಪ್ಪ ಅಂದರೆ ತಮ್ಮ ಕೈಗೊಂಬೆಯಂತೆ ನಮ್ಮನ್ನು ನೋಡಿಕೊಳ್ಳುತ್ತಿದ್ದರು. ಆದರೆ ಇದನ್ನು ಕಂಡಂತಹ ನಮ್ಮ ಭಾರತ ಜನ ಏನು ಮಾಡಿದ್ರು, ಹಲವಾರು ಜನರು ಸೇರಿ ಏನು ಈ ಒಂದು ಅಂದರೆ ಬ್ರಿಟಿಷರ ಒಂದು ಕೈವಶದಲ್ಲಿದ್ದಂತಹ ದೇಶವನ್ನು ಯಾವ ರೀತಿ ಬಿಡಿಸ್ಕೊಳ್ಬೇಕನ್ನೋದು ಏನು ಮಾಡ್ತಿದ್ರು ಎಲ್ಲರ ನಾಯಕರು ಅಥವಾ ಮಹಿಳೆಯರು ಮಹಿಳೆಯರು ಮತ್ತು ವ್ಯಕ್ತಿಗಳು ಏನು ಮಾಡ್ತಿದ್ರು, ಹೋರಾಟ ಮಾಡಿ ಆ ಒಂದು ದೇಶವನ್ನು ಸ್ವತಂತ್ರವನ್ನಾಗಿಸಲು ಮಾಡಿದರು. ಈ ಒಂದು ಕ್ರಾಂತಿಯಲ್ಲಿ ಏನಪ್ಪ ಅಂದರೆ ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಅಂದರೆ ಏಳೆಂಟು ವರ್ಷದ ಯುವಕನಾಗಿದ್ದಾಗೆ ಈ ಮೈಲಾರ ಮಹಾದೇವ ಅನ್ನೋನು ಸಹ ಈ ಒಂದು ಹೋರಾಟದಲ್ಲಿ ಏನು ಭಾಗಿಯಾಗಿದ್ದನು, ಏಕೈಕ ಪ್ರತಿನಿಧಿಯಾಗಿ ಏನು ಭಾಗಿಯಾಗಿ. ಇವರು ಅಷ್ಟೇ ಅಲ್ಲ, ಹಲವಾರು ಮಹಿಳೆಯರು ಸಹ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದರು. ಯಾವ ರೀತಿ ಅಂದರೆ ಮೊದಲು ಏನು ಮಾಡ್ತಾರೆ, ಬ್ರಿಟಿಷರ ವಶದಲ್ಲಿತ್ತು. ಆಗ ಅವರ ಆಡಳಿತವನ್ನು ಬಿಡಿಸಿಕೊಳ್ಬೇಕಾಗಿತ್ತಲ್ಲ, ಆ ಒಂದು ಬಿಡಿಸಿಕೊಳ್ಳುವ ಸಲುವಾಗಿ ಏನು ಹೋರಾಟ ಮಾಡುತ್ತಿದ್ದರು. ಹಾಗೇನೆ ಆ ಹಾವೇರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ಮೋಟೆಬೆನ್ನೂರು ಎಂಬ ಹಳ್ಳಿಯಲ್ಲಿ ಏನಪ್ಪಾ ಅಂದರೆ ಒಬ್ಬ ಮಹಾನ್ ವ್ಯಕ್ತಿ, ಅಂದರೆ ಆ ಒಬ್ಬ ದೇಶದ ಭಕ್ತನು ಏನು ಮಾಡ್ತಿದ್ದನು, ಆ ಒಂದು ದೇಶದ ಭಕ್ತರೊಬ್ಬರು ಅಲ್ಲಿದ್ದಂಥ ಒಂದು ವಿದೇಶಿ ವಸ್ತ್ರಗಳ ಬಗ್ಗೆ ಏನು ಭಾಷಣ ಮಾಡುತ್ತಿದ್ದನು. ಇದನ್ನು ಕಂಡು ಮೈಲಾರ ಮಹಾದೇವನು ಅಂದರೆ ಎಂಟು ಎಂಟು ಹತ್ತು ವರ್ಷದ ಬಾಲಕನಾಗಿದ್ದನು. ಬಾಲಕನಾಗಿರುವಾಗಲೇ ಏನು ಮಾಡ್ತಾನ, ಆ ಒಂದು ದೇಶಭಕ್ತನ ಭಾಷಣವನ್ನು ಕೇಳಿ ಆ ವಿದೇಶಿ ಬಟ್ಟೆಯ ಬಗ್ಗೆ ಏನು ಯಾವ ರೀತಿಯ ಧಿಕ್ಕರಿಸಬೇಕೆಂಬುದು ಆತನ ಮನಸ್ಸಿನಲ್ಲಿ ಕಾಡುತ್ತಿತ್ತು ಕಾಡುತ್ತಿತ್ತು. ಆಗ ಏನು ಮಾಡ್ತಿದ್ದ, ಸ್ವತಃ ತನ್ನ ತಲೆಯ ಮೇಲೆ ಟೋಪಿಯನ್ನು ತೆಗೆದು ನೆಲಕ್ಕೆ ಬಿಸಾಕಿದನು. ಅಂದರೆ ನಮ್ಮ ದೇಶದಲ್ಲಿ ತಯಾರಿಸಿದ ಬಟ್ಟೆಯನ್ನು ಸ್ವತಃ ಯಾವ ರೀತಿ ಇದು ಮಾಡ್ಕೋಬೇಕನ್ನೋದು ಪ್ರಚಾರ ಮಾಡತೊಡಗಿದನು. ಅಷ್ಟೇ ಅಲ್ಲ, ಹೀಗೆ ಟೋಪಿ ಏನು ಮಾಡ್ದ, ನೆಲಕ್ಕೆ ಎಸೆದು ಮೈಲಾರ ಮಹಾದೇವನು ಅಂದರೆ ಎಂಟನೇ ಜೂನ್ ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಮೋಟೆಬೆನ್ನೂರಿನಲ್ಲಿ ಜನಿಸಿದನು. ಈತನ ತಂದೆ ಯಾರು? ಮಹಾದೇವಪ್ಪ, ತಾಯಿ ಬಸಮ್ಮ. ಇವರು ಸಹ ಏನು ಈ ಒಂದು ದೇಶದ ಭಕ್ತರಾಗಿದ್ರು ಅಥವಾ ದೇಶದ ಪ್ರೇಮಿಯಾಗಿದ್ದರು ಎಂದು ಸಹ ಹೇಳಬಹುದು. ಅಂದರೆ ಇವರು ಪ್ರಾಥಮಿಕ ವಿದ್ಯಾಭ್ಯಾಸ ಏನಪ್ಪಾ ಅಂದರೆ ಈ ಮೈಲಾರ ಮಹಾದೇವನಿಗೆ ವಿದ್ಯಾಭ್ಯಾಸದಲ್ಲಿ ಅಷ್ಟೊಂದು ಆಸಕ್ತಿ ದೊರೆಯಲಿಲ್ಲ. ಯಾಕಂದರೆ ಆತನು ಒಬ್ಬ ಹಂಸಬಾವಿ ಶಾಲೆಗೆ ಹೋಗುತ್ತಿದ್ದ, ಆದರೆ ಅವನಿಗೆ ಓದು ಅನ್ನೋದೇನು ರುಚಿಸಲಿಲ್ಲ. ಅಂದರೆ ಈ ಒಂದು ದೇಶಕ್ಕಾಗಿ ಹೋರಾಟದ ಬಗ್ಗೆ ಆತನ ತಲೆಯಲ್ಲಿ ಕಾಡುತ್ತಿತ್ತು. ಹೀಗೆ ಅಲ್ಲಿದ್ದಂಥ ಒಂದು ದೇಶಭಕ್ತನ ಭಾಷಣ ಕೇಳಿ ಏನು ಮಾಡ್ತಾನ, ಆ ಖಾದಿ ಬಟ್ಟೆಯನ್ನು ಕುರಿತು ಪ್ರಚಾರ ಮಾಡೋದು ಈತನ ಆಸೆಯಾಗಿತ್ತು. ಹಾಗೆ ಮಹಾದೇವನು ಹನ್ನೆರಡು ಹದಿಮೂರರ ವಯಸ್ಸಿನಲ್ಲಿ ಏನು ಮಾಡ್ತಾನಪ್ಪ ಅಂದರೆ ಆ ಒಂದು ವಿಜಯಪುರ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಯಾವುದು ಕಲಾದ್ಗಿ ಎಂಬ ಗ್ರಾಮಕ್ಕೆ ಹೋಗ್ತಾನ. ಅಲ್ಲಿ ಹೋಗಿ ಏನು ಮಾಡ್ತಾನಂದ್ರೆ ಈ ಒಂದು ಖಾದಿ ಬಟ್ಟೆಯನ್ನು ಯಾವ ರೀತಿ ತಯಾರಿಸ್ತಾರೋ ಹಾಗೂ ಆ ಖಾದಿ ಬಟ್ಟೆಯಿಂದ ಏನು ಮಹತ್ವವಿದೆ ಅನ್ನೋದೇನು ಮಾಡ್ತಾನ, ತಿಳಿದುಕೊಳ್ತಾನ.
ಅಂದರೆ ಈ ಖಾದಿ ಬಟ್ಟೆ ಬಗ್ಗೆ ಅರಿತು ಏನು ಮಾಡ್ತಾನೆ ಅಂದರೆ ಅಲ್ಲಿದ್ದಂಥ ತಯಾರಿಸಿದಂಥ ಬಟ್ಟೆಯನ್ನು ಹೊತ್ತುಕೊಂಡು ಅಂದರೆ ತೆಗೆದುಕೊಂಡು ಏನು ಮಾಡ್ತಾನೆ, ಊರೂರಿಗೆ ಹೋಗಿ ಪ್ರಚಾರ ಮಾಡ್ತಾನೆ. ಯಾವ ರೀತಿ ಆ ಖಾದಿ ಬಟ್ಟೆಯಿಂದ ಏನು ಲಾಭ ಇದೆ ಅಂದರೆ ಆ ಖಾದಿ ಬಟ್ಟೆ ಬೇಸಿಗೆ ಸಮಯದಲ್ಲಿ ಧರಿಸುವುದರಿಂದ ಅತ್ಯಂತ ತಂಪನೆಯನ್ನು ಬರ್ತದೆ. ಅದೇ ರೀತಿ ಚಳಿಗಾಲದಲ್ಲಿ ಸಹ ಏನು ಚಳಿಯನ್ನು ಸಹ ತಡೆಗಟ್ಟುವ. ಆದರೆ ಆ ವಿದೇಶಿ ಬಟ್ಟೆಗಳ ಬಗ್ಗೆ ಏನು ತಿರಸ್ಕಾರ ಅಂದರೆ ಧಿಕ್ಕರಿಸುವುದು, ಧಿಕ್ಕರಿಸಿ ಸ್ವತಃ ತಾವೇ ತಯಾರಿಸಿದ ಒಂದು ಹತ್ತಿಯ ನೂಲಿನಿಂದ ಏನು ಮಾಡ್ತಾರೆ ಗಾಂಧೀಜಿಯವರು ತಾವೇ ತಯಾರಿಸಿದರು. ಇದನ್ನು ಜಾರಿಗೆ ತರುವ ಸಲುವಾಗಿ ಏನು ಮಾಡ್ತಾರೆ ಮಹಾದೇವರು ಪ್ರಚಾರ ಮಾಡತೊಡಗಿದರು. ಈ ವಿಷಯವನ್ನು ಕಂಡು ಗಾಂಧೀಜಿಯವರು ಏನಪ್ಪಾ ಅಂದರೆ ಆ ಸಬರಮತಿ ಆಶ್ರಮದಲ್ಲಿ ಒಂದು ದಂಡಿ ಸತ್ಯಾಗ್ರಹ ಮಾಡ್ತಿದ್ರು. ಎದ್ರ ಬಗ್ಗೆ ಅಂದರೆ ಆ ಒಂದು ಉಪ್ಪಿನ ಸತ್ಯಾಗ್ರಹ ಬಗ್ಗೆ. ಉಪ್ಪಿನ ಸತ್ಯಾಗ್ರಹ ಬಗ್ಗೆ ಮಾಡಲು ಕಾರಣವೇನಪ್ಪಾ ಅಂದರೆ ಆ ಉಪ್ಪಿನ ಮೇಲೆ ಏನು ಮಾಡ್ತಿದ್ರ ಬ್ರಿಟಿಷರು ಅಂದರೆ ಕಂದಾಯ ವಸೂಲಿ ಮಾಡ್ತಿದ್ದರು. ಕಂದಾಯ ಅಂದ್ರೆ ಟ್ಯಾಕ್ಸ್ ಅಂತೀವಲ್ಲ, ಅದನ್ನು ವಸೂಲಿ ಮಾಡ್ತಿದ್ರು. ಇದನ್ನು ತಡೆಗಟ್ಟುವ ಸಲುವಾಗಿ ಏನು ಮಾಡ್ತಾರ ಗಾಂಧೀಜಿಯವರು ಸ್ವತಃ ಒಂದು ದಂಡಿ ಸತ್ಯಾಗ್ರಹವನ್ನು ಪ್ರಾರಂಭ ಮಾಡ್ತಾರ. ಎಲ್ಲಪ್ಪ ಅಂದರೆ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ಮಾರ್ಚ್ ಹನ್ನೆರಡರಂದು ಗಾಂಧೀಜಿಯವರು ತಮ್ಮ ಸುಪ್ರಸಿದ್ಧ ಉಪ್ಪಿನ ಒಂದು ಸತ್ಯಾಗ್ರಹವನ್ನು ಪ್ರಾರಂಭಿಸಿದರು. ಅಂದರೆ ಈ ಸತ್ಯಾಗ್ರಹವನ್ನು ಪ್ರಾರಂಭಿಸಬೇಕಾದ್ರೆ ಇದರಲ್ಲಿ ಎಪ್ಪತ್ತೆಂಟು ಜನಗಳು ಮಾತ್ರ ಏನು ಅನುಯಾಯಿಗಳಾಗಿದ್ದರು. ಗಾಂಧೀಜಿಯವರು ಅಹಮದಾಬಾದ್ನಿಂದ ಎಷ್ಟು ಅಂದರೆ ಎರಡ್ನೂರ ನಲವತ್ತು ಮೈಲಿ ದೂರದಿಂದ ಏನು ತಮ್ಮ ಪಾದಯಾತ್ರೆಯನ್ನು ಮಾಡ್ಕೋತಾ ಅಂದರೆ ಕಾಲ್ನಡಿಗೆಯಿಂದ ಆ ಒಂದು ಸಮುದ್ರದ ದಂಡೆಯಲ್ಲಿ ದಂಡಿ ಯಾತ್ರೆಯನ್ನು ಮಾಡಿದರು. ಹಾಗೆ ಮಹಾದೇವ್ ಅವರು ಕರ್ನಾಟಕದ ಏಕೈಕ ಪ್ರತಿನಿಧಿಯಾಗಿ ಈ ಒಂದು ಉಪ್ಪಿನ ಸತ್ಯಾಗ್ರಹದಲ್ಲಿ ಭಾಗಿಯಾಗಿದ್ದರು. ಹೀಗೆ ಏನಪ್ಪಾ ಅಂದರೆ ಅವ್ರ ವಿರುದ್ಧ ಹೋರಾಟ ಮಾಡ್ತಾ ಮಾಡ್ತಾ ಮಹಾದೇವರು ಸಹ ಆ ಒಂದು ಹೋರಾಟದಲ್ಲಿ ಮುಳುಗಿದರು. ಆಗ ಮಹಾದೇವರು ಏನು ಸಬರಮತಿ ಆಶ್ರಮದಿಂದ ಕರೆ ಬಂದಿತ್ತು. ಏನಂತ, ಇವ್ರು ಹೇಗಾದ ಅಂದರೆ ಆ ಒಂದು ಖಾದಿ ಬಟ್ಟೆಗೆ ಪ್ರಚಾರ ಮಾಡೋದನ್ನು ಇವರು ತಿಳಿದುಕೊಂಡಿದ್ರು ಗಾಂಧೀಜಿಯವರು. ಆದ್ದರಿಂದ ಏನು ಮಾಡ್ತಾರೆ, ಈ ಹೋರಾಟವನ್ನು ತಡೆಗಟ್ಟುವ ಸಲುವಾಗಿ ಆ ಒಂದು ದಂಡಿ ಸತ್ಯಾಗ್ರಹದಲ್ಲಿ ಹೀಗೆ ಮಹಾದೇವರು ಏನು ಮಾಡ್ತಾರಪ್ಪ ಅಂದರೆ ಅವರು ಆ ಒಂದು ಸತ್ಯಾಗ್ರಹದಲ್ಲಿ ಅಂದರೆ ಆ ಒಂದು ಸಬರ ಆಶ್ ಸಬರಮತಿ ಆಶ್ರಮದಲ್ಲಿ ತಮಗಾದಂಥ ಅನುಭವಗಳನ್ನು ಅವರಷ್ಟೇ ಅನುಭವಿಸಿದ್ರಲ್ಲ, ಅಂದರೆ ಅವರ ಪತ್ನಿಯಾದಂಥ ಸಿದ್ಧಮತಿ, ಅಂದರೆ ಅವ್ರ ಹೆಸರೇನು ಸಿದ್ದಮ್ಮ ಇರ್ತದೆ, ಪ್ರೀತಿಯಿಂದ ಅವರು ಸಿದ್ಧಮತಿ ಎಂದು ಕರೆಯುತ್ತಿದ್ರು. ಅಂದರೆ ಆ ಒಂದು ಆಶ್ರಮದ ಅನುಭವಗಳು ತಮ್ಮ ಪತ್ನಿಯು ಸಹ ಏನು ಪಡೆದುಕೊಳ್ಳಬೇಕು ಅನ್ಕೊಂಡು ಏನು ಮಾಡ್ತಾರ, ಆ ಪತ್ನಿಯು ಸಹ ಏನು ಇಬ್ಬರು ಸೇರಿ ಆ ಒಂದು ಸತ್ಯಾಗ್ರಹಕ್ಕೆ ಅಂದರೆ ಸಬರಮತಿ ಆಶ್ರಮಕ್ಕೆ ಹೋಗ್ತಾರ. ಹೋಗಿ ಏನು ಮಾಡ್ತಾರೆ ಅಂದರೆ ಆ ಸಿದ್ಧಮತಿಯು ಸಹ ಏನು ಆ ಬ್ರಿಟಿಷರ ವಿರುದ್ಧ ಅಂದರೆ ಅಸಹಕಾರ ಚಳವಳಿ ಪ್ರಾರಂಭಿಸಿದ. ಅಸಹಕಾರ ಚಳವಳಿ ಅಂದ್ರೆ ಏನಪ್ಪಾ ಅಂದರೆ ಅವರಿಗೆ ಬ್ರಿಟಿಷರಿಗೆ ಯಾವುದೇ ರೀತಿಯ ಸಹಕಾರ ನೀಡ್ತಿರ್ಲಿಲ್ಲ. ಅಂದರೆ ಅವರಿದ್ರ ಅವ್ರ ವಿರುದ್ಧ ಏನು ಈಕೆಯು ಸಹ ಹೋರಾಟ ಮಾಡ್ತಾ ಇದ್ದಳು. ಹೀಗೆ ನಂತರ ಏನಾಗ್ತದಪ್ಪ ಅಂದರೆ ಈ ಒಂದು ದಂಡಿ ಸತ್ಯಾಗ್ರಹದಲ್ಲಿ ಯಾರ್ಯಾರು ಭಾಗಿಯಾಗಿದ್ರಲ್ಲ ಅವರಿಗೆಲ್ಲ ಏನಪ್ಪಾ ಅಂದರೆ ಆರು ತಿಂಗಳ ಕಾಲ ಏನು ಆ ಒಂದು ಜೈಲಿನಲ್ಲಿ ಅಥವಾ ಸೆರೆಮನೆಯಲ್ಲಿ ಬಂಧಿಸಲಾಯಿತು.
ಇದನ್ನು ಕಂಡು ಗಾಂಧೀಜಿಯವರು ಏನು ಮಾಡ್ತಾರೆ, ಇವ್ರಿಗೆ ಮಹಾದೇವರಿಗೆ ಹಿಂಡಲ್ಗ ಎಂಬ ಜೈಲಿನಲ್ಲಿ ಬಂದಿ ಮಾಡಲಾಯಿತು. ಅವಾಗ ಅಲ್ಲಿ ಗಾಂಧೀಜಿಯವರು ಭೇಟಿ ನೀಡಿ ಮೈಲಾರ ಮಹಾದೇವನಿಗೇನೋ ಪ್ರೋತ್ಸಾಹ ನೀಡುತ್ತಿದ್ದರು. ಹೀಗೆ ಮೈಲಾರ ಮಹಾದೇವನಿಗೆ ಏನಪ್ಪಾ ಅಂದರೆ ಜೈಲಿನಿಂದ ಬಿಡುಗಡೆಯಾಯಿತು. ಆದರೆ ಹಲವಾರು ಬಾರಿ ಅವರಿಗೆ ಜೈಲಿಗೆ ಹೋಗಿ ಬರುತ್ತಿರುವುದನ್ನು ಏನಾಗಿತ್ತು, ಅವರು ಆರೋಗ್ಯದಲ್ಲಿ ಕುಂಠಿತವಾಗಿ ಉಂಟಾಗಿತ್ತು. ಅಂದರೆ ಅವರ ಆರೋಗ್ಯ ಕೆಡುತ್ತಿತ್ತು. ಇದನ್ನು ಸುಧಾರಿ ಸುಧಾರಿಸಿಕೊಳ್ಳಲು ಸ್ವತಃ ಏನು ಮಾಡ್ತಾರಪ್ಪ ಅಂದರೆ ಇವರು ವ್ಯಾಯಾಮವನ್ನು ಕಲಿತರು. ಅಂದರೆ ಅವರ ಆರೋಗ್ಯವನ್ನು ಯಾವ ರೀತಿ ಸುಧಾರಿಸಿಕೊಳ್ಬೇಕು ಅಂದ್ಕೊಂಡು ಸ್ವತಃ ವ್ಯಾಯಾಮವನ್ನು ಕಲಿತುಕೊಂಡರು. ಹಾಗೆ ಅಲ್ಲ, ಅಲ್ಲಿ ಒಂದು ಶ್ರೇ ಸೇವಾಶ್ರಮವನ್ನು ಸಹ ನಿರ್ಮಿಸಿದರು. ಯಾರು? ಮೈಲಾರ ಮಹಾದೇವರು. ಆ ಒಂದು ಸೇವಾಶ್ರಮದಲ್ಲಿ ಏನಪ್ಪಾ ಅಂದರೆ ಪತಿ ಹಾಗೂ ಪತ್ನಿ ಇಬ್ಬರು ಈ ಒಂದು ಆಶ್ರಮದ ಸಂಚಾಲಕರಾಗಿ ಕಾರ್ಯನಿರ್ವಹಿಸುತ್ತಿದ್ದರು. ಅಂದರೆ ಇಷ್ಟೇ ಅಲ್ಲ, ಅಲ್ಲಿದ್ದಂಥ ಜನರಿಗೆ ಏನು ಈ ಒಂದು ವ್ಯಾಯಾಮದ ಬಗ್ಗೆ ಹಾಗೂ ಚಿಕಿತ್ಸೆಯ ಬಗ್ಗೆ, ಹಲವಾರು ಪ್ರಕೃತಿಯ ಚಿಕಿತ್ಸೆಯ ಬಗ್ಗೆ ಮೊದಲಾದ ಬಗ್ಗೆ ಏನೋ ಅವರಿಗೆ ತಿಳಿಸಿ ಹೇಳುತ್ತಿದ್ದರು. ಹೀಗೆ ಹಳ್ಳಿಯ ಜನರಿಗೇನು ಅಭ್ಯಾಸವಾಗಿತ್ತು. ಹೀಗೆ ಆಶ್ರಮದಲ್ಲಿ ತಯಾರಾಗುತ್ತಿದ್ದ ಖಾದಿಯನ್ನು ಊರೂರಿಗೆ ಕೊಂಡು ಹೋಗಿ ಮಾರಾಟ ಮಾಡಿದರು. ಇದರಿಂದ ಏನಪ್ಪಾ ಅಂದರೆ ಆ ಮೈಲಾರ ಮಹಾದೇವನಿಗೆ ಖಾದಿ ಎಂದು ಪ್ರಸಿದ್ಧವಾಗಿತ್ತು. ಇಲ್ಲಿವರೆಗೆ ಏನಪ್ಪಾ ಅಂದರೆ ನಾವು ಹಿಂದಿನ ತರಗತಿಯಲ್ಲಿ ತಿಳಿದುಕೊಂಡಿವೆ. ಆದರೆ ಮುಂದಿನ ಭಾಗವನ್ನು ನೋಡೋಣ. ಇದರ ಜೊತೆಯಲ್ಲಿ ಪತಿ ಪತ್ನಿಯರ ಸ್ವಾತಂತ್ರ್ಯದ ತುಡಿತ ಹೋರಾಟ ಜನಪ್ರಿಯವಾಯಿತು. ಅಂದರೆ ಈ ಮೈಲಾರ ಮಹಾದೇವನಿಗೆ ಆ ಒಂದು ಖಾದಿ ಬಟ್ಟೆಯನ್ನು ಪ್ರಚಾರ ಮಾಡುತ್ತಿದ್ದರಲ್ಲ, ಇದರಿಂದ ಅವ್ರಿಗೆ ಏನಂತ ಹೆಸರು ಬಂತಂದ್ರೆ ಮಹಾದೇವನ ಖಾದಿ ಎಂದು ಪ್ರಸಿದ್ಧವಾಯಿತು. ಅಷ್ಟೇ ಅಲ್ಲ, ಇದರ ಜೊತೆಗೆ ಏನಪ್ಪಾ ಅಂದ್ರೆ ಪತಿ ಹಾಗೂ ಪತ್ನಿಯರ ಒಂದು ಸ್ವಾತಂತ್ರ್ಯದ ತುಡಿತ, ಅಂದ್ರೆ ಇವರಿಬ್ಬರು ಏನೋ ಆ ಒಂದು ಸ್ವತಂತ್ರ ಹೋರಾಟದಲ್ಲಿ ಮುಳುಗಿದರು, ಹೋರಾಟ ಮಾಡುತ್ತಿದ್ದರು. ಊರಿನ ಜನರಿಗೆ ಇವರು ಗುಣಗಾನ ಮಾಡಿದರು. ಅಂದ್ರೆ ಈ ಸಿದ್ದಮ್ಮ ಮತ್ತು ಮೈಲಾರ ಮಹಾದೇವನು ಅಲ್ಲಿದ್ದಂಥ ಊರಿನ ಜನರೇನು ಈ ಒಂದು ಹೋರಾಟವನ್ನು ಕಂಡು ಇವರಿಬ್ಬರಿಗೆ ಗುಣಗಾನ ಮಾಡಿದರು. ಯಾವ ರೀತಿ ಅಂದ್ರೆ ಅದು ಒಂದು ಹಾಡಿನ ರೂಪದಲ್ಲಿ ಪ್ರೀತಿಯಿಂದ ಏನೋ ಗುಣಗಾನ ಮಾಡಿದರು. ಚಿಕ್ಕ ವಯಸ್ಸಿದ್ದರೂ ಒಳ್ಳೆಯ ಚೊಕ್ಕ ಮಾತನಾಡುತ್ತಾನ, ಹಕ್ಕಿ ತನ್ನ ಮರಿಗೆ ಮುದ್ದು ಕೊಟ್ಟಾಂಗ, ನಕ್ಕರೊಂದು ಚಂದ, ಅವನು ನೋಡಿದೊಂದು ಚಂದ, ನಮಗೆ ಸಿಕ್ಕುವುದೆಲ್ಲ ಇಂಥ ಚೊಕ್ಕ ಬಂಗಾರದಂತವ. ಅಂದರೆ ಆ ಊರಿನಲ್ಲಿದ್ದಂಥ ಜನರು ಯಾವ ರೀತಿ ವರ್ಣನೆ ಮಾಡ್ತಿದ್ದಾರೆ ಅಂದರೆ ಈ ಮೈಲಾರ ಮಹಾದೇವನು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಅಂದರೆ ಈ ಒಂದು ಹೋರಾಟದ ಬಗ್ಗೆ ಹೋರಾಡ್ತಿದ್ದಾನೆ. ಅಂದರೆ ವಯಸ್ಸಿನಲ್ಲಿ ಚಿಕ್ಕವನಾದರೂ ಸಹ ಏನು ಚೊಕ್ಕ ಮಾತನಾಡುತ್ತಾನೆ, ಅಂದರೆ ಶುದ್ಧವಾಗಿ, ಅಂದರೆ ಅವರಿಗೆ ಒಂದು ಒಳ್ಳೆಯ ಮಾತನಾಡುತ್ತಾನೆ. ವಯಸ್ಸಿನಲ್ಲಿ ಚಿಕ್ಕವನಾಗಿದ್ದಾನೆ, ಆದರೆ ಮಾತಿನಲ್ಲಿ ಒಂದು ಒಳ್ಳೆಯ ಮಾತು ಇದೆ. ಆದರೆ ಹಕ್ಕಿ ತನ್ನ ಮರಿಗೆ ಮುದ್ದು ಕೊಟ್ಟಂತೆ, ಅಂದರೆ ಹಕ್ಕಿ ಯಾವ ರೀತಿ ಚಿಕ್ಕ ವಯಸ್ಸಿದ್ದರೂ ಒಳ್ಳೆಯ ಚೊಕ್ಕ ಮಾತನಾಡುತ್ತಾನೆ, ಹಕ್ಕಿ ತನ್ನ ಮರಿಗೆ ಮುದ್ದು ಕೊಟ್ಟಂಗೆ. ಅಂದರೆ ಇವರು ವಯಸ್ಸಿನಲ್ಲಿ ತುಂಬಾನೇ ಚಿಕ್ಕವರು, ಆದರೆ ಇವರ ಮಾತಿನಲ್ಲಿ ಏನು ಒಂದು ಹಿಡಿತವಿತ್ತು, ಅಂದರೆ ಒಳ್ಳೆಯ ಮಾತನಾಡುತ್ತಿದ್ದರು. ಚಿಕ್ಕವನಾಗಿದ್ದರೂ ಸಹ ಒಂದು ಒಳ್ಳೆಯ ಭಾವನೆ, ಒಳ್ಳೆಯ ಗುಣಗಳನ್ನು ಅಳವಡಿಸಿಕೊಂಡರು. ಅಷ್ಟೇ ಅಲ್ಲ, ಹಕ್ಕಿ ತನ್ನ ಮರಿಗೆ ಮುದ್ದು ಕೊಟ್ಟಂಗೆ ಯಾವ ರೀತಿ ಪಕ್ಷಿ ತನ್ನ ಮರಿಗೆಯನ್ನು ಪ್ರೀತಿ ತೋರಿಸಲ್ಲ, ಅದೇ ರೀತಿ ಇವರು ಗುಣವುಳ್ಳವರಾಗಿದ್ದರು. ನಕ್ಕರೊಂದು ಚಂದ, ಇವರು ನಕ್ಕರು ಸಹ ಅಷ್ಟೇ ಚಂದವಾಗಿ ಕಾಣುತ್ತಿತ್ತು. ಅವನು ನುಡಿದರೊಂದು ಚಂದ, ಈತನು ಆಡಿದಂಥ ಮಾತು ಕೂಡ ಅಷ್ಟೇ ಚಂದವಾಗಿತ್ತು. ಸಿಕ್ಕೋದಿಲ್ಲ ಇಂಥ ಚೊಕ್ಕ ಬಂಗಾರದಂತ, ಅಂದರೆ ಏನು ಇಂಥ ಒಬ್ಬ ಚೊಕ್ಕ ಬಂಗಾರ ಅಂದ್ರೆ ಈ ಹುಡುಗ ಏನು ಅಪ್ಪಟ ಬಂಗಾರದಂತೆ ಅಂದ್ರೆ ಅಪ್ಪಟ ಚಿನ್ನದಂತೆ, ಇಂಥ ಒಬ್ಬ ಚೊಕ್ಕ ಬಂಗಾರದಂತೆ ಅಂದ್ರೆ ಸಿಗೋದಿಲ್ಲ ಅಂತ ಅಲ್ಲಿದ್ದ ಊರಿನ ಜನರೇನು ವರ್ಣನೆ ಮಾಡ್ತಿದ್ರು. ಯಾರ ಬಗ್ಗೆ? ಮೈಲಾರ ಮಹಾದೇವನ ಬಗ್ಗೆ. ಸ್ವಾತಂತ್ರ್ಯ ಹೋರಾಟ ದಿನ ದಿನ ಬೆಳೆಯುತ್ತಾ ಹೋಯಿತು. ಏನಪ್ಪಾ ಅಂದ್ರೆ ಈ ದಿನದಿಂದ ದಿನಕ್ಕೆ ಈ ಹೋರಾಟವನ್ನು ಬೆಳೆಯುತ್ತಲೇ ಹೋಯಿತು. ಎದ್ರ ಬಗ್ಗೆ? ಆ ಒಂದು ಸ್ವಾತಂತ್ರ್ಯ ಪಡ್ಕೊಳ್ಳೋ ಸಲುವಾಗಿ ಏನು ದಿನದಿಂದ ದಿನಕ್ಕೆ ಹೀಗೆ ಹೆಚ್ಚಾಯ್ತಾ ಹೋಯಿತು. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಗಾಂಧೀಜಿಯವರು ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಿ ಎಂಬ ಘೋಷಣೆ ಮಾಡಿದರು. ಎಷ್ಟರಲ್ಲಿ ಗಾಂಧೀಜಿಯವರು ಯಾವಾಗ ಈ ಒಂದು ಹೋರಾಟ ಮಾಡ್ತಾರಂದ್ರೆ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಏನಂತಾರೆ ಅವರು? ಬ್ರಿಟಿಷರೇ ಭಾರತವನ್ನು ಬಿಟ್ಟು ತೊಲಗಿ ಅಂದ್ರೆ ನಮ್ಮ ದೇಶವನ್ನು ಬಿಟ್ಟು ತೊಲಗಿ ಎಂಬ ಹೋರಾಟವನ್ನು ಮಾಡಿದರು. ಎಷ್ಟರಲ್ಲಿ? ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ಎಂಬ ಘೋಷಣೆಯನ್ನು ಮಾಡಿದರು. ದೇಶದ ಎಲ್ಲೆಡೆ ಗಾಂಧೀಜಿಯವರ ಘೋಷಣೆ ಭಾರತೀಯರ ಬೆಂಬಲ ದೊರೆಯಿತು. ಅಂದ್ರೆ ಇವರು ಗಾಂಧೀಜಿಯವರು ಮಾಡಿದಂಥ ಒಂದು ಘೋಷಣೆಯಿಂದ ಏನಪ್ಪಾ ಅಂದ್ರೆ ಆ ಭಾರತೀಯರೆಲ್ಲರೂ ಬೆಂಬಲ ಅಂದ್ರೆ ಪ್ರೋತ್ಸಾಹ ನೀಡಿದರು. ಇವರ ಜೊತೆಗೆ ಏನು ಹೋರಾಡಿದರು ಅಂದ್ರೆ ಭಾರತೀಯರ ಎಲ್ಲ ಬೆಂಬಲ ದೊರೆಯಿತು. ಸಹಾಯ ಅಥವಾ ಸಪೋರ್ಟ್ ಅಂತೀವಲ್ಲ, ಅಲ್ಲಿದ್ದಂಥ ಎಲ್ಲರ ಜನರು ಅಂದ್ರೆ ಈ ಒಂದು ಭಾ ಗಾಂಧೀಜಿಯವರ ಒಂದು ಘೋಷಣೆಗೆ ಸಹಾಯ ಮಾಡಿದರು. ಯಾವ ರೀತಿ ಅಂದ್ರೆ ದಕ್ಷಿಣ ಭಾಗದ ಈ ಚಳುವಳಿಗೆ ಮೈಲಾರ ಮಹಾದೇವ ನೇತೃತ್ವ ವಹಿಸಿದರು. ಈ ಒಂದು ಚಳವಳಿ ಎಲ್ಲಿ ನಡೀತಪ್ಪ ಅಂದ್ರೆ ಆ ಒಂದು ದಕ್ಷಿಣ ಭಾಗದಲ್ಲಿ ನಡೆಯಿತು. ಈ ಒಂದು ಚಳವಳಿಯಲ್ಲಿ ಏನಪ್ಪಾ ಅಂದ್ರೆ ಮೈಲಾರ ಮಹಾದೇವರ ಒಂದು ನೇತೃತ್ವದಲ್ಲಿ ವಹಿಸಿದರು. ಹಳ್ಳಿ ಹಳ್ಳಿಗಳಲ್ಲಿ ತಿರುಗಿ ಗಾಂಧೀಜಿಯವರು ಘೋಷಣೆಯನ್ನು ಪ್ರಚಾರ ಮಾಡಿದರು. ಇವರು ಅಷ್ಟೇ ಅಲ್ಲ, ಗಾಂಧೀಜಿಯವರು ಏನು ಮಾಡ್ತಿರು, ಅಲ್ಲಿದ್ದಂಥ ಎಲ್ಲ ಹಳ್ಳಿಗಳಿಗೆ ಅಂದರೆ ತಿರುಗಿ ಅಂದರೆ ಹೋರಾ ಹೋಗಿ ಏನು ಮಾಡ್ತಿರು, ಪ್ರಚಾರ ಮಾಡ್ತಿದ್ದರು. ಎದ್ರ ಬಗ್ಗೆ? ಆ ಒಂದು ಬ್ರಿಟಿಷರು ಭಾರತವನ್ನು ಬಿಟ್ಟು ತೊಲಗಿ ಎಂಬ ಘೋಷಣೆ ಮಾಡಿದ್ರಲ್ಲ, ಅದರ ಬಗ್ಗೆ ಏನು ಪ್ರಚಾರ ಮಾಡುತ್ತಾ ಇದ್ದರು. ಅವರ ಮಾತುಗಳು ದೇಶಭಕ್ತಿಯನ್ನೇ ಬಡದೆಬ್ಬಿಸು ಅಂದರೆ ಆ ಒಂದು ಘೋಷಣೆಯನ್ನು ಕೇಳಿ ಅಲ್ಲಿದ್ದಂಥ ಜನರಿಗೆ ಬಡಿದೆಬ್ಬಿಸಿದಂತಾಯಿತು. ಅದರಿಂದ ಏನು ಮಾಡ್ತಾರಂದರೆ ಬ್ರಿಟಿಷರೇ ಭಾರತ ಬಿಟ್ಟು ತೊಲಗಬೇಕಾದರೆ ಅವರು ನಡೆಸುತ್ತಿರುವ ಆಡಳಿತ ಧಕ್ಕೆ ಉಂಟು ಮಾಡಿ ಅವರಿಗೆ ಆಡಳಿತ ನಡೆಸುವುದು ಸಾಧ್ಯವಿಲ್ಲ. ಅಂದರೆ ಆ ಬ್ರಿಟಿಷರು ನಮ್ಮ ದೇಶವನ್ನು ಆಳ್ತಿದ್ರಲ್ಲ, ನಮ್ಮ ದೇಶ ಬಿಟ್ಟು ಹೋಗಬೇಕಾದ್ರೆ ಏನು ಮಾಡ್ಬೇಕು ನಾವು, ಅವರಿಗೆ ಯಾವುದೇ ರೀತಿ ಅಂದರೆ ತೊಂದರೆಗಳನ್ನು ಉಂಟು ಮಾಡಬೇಕು. ತೊಲಗಬೇಕಾದರೆ ಅವರು ನಡೆಸುತ್ತಿರುವ ಆಡಳಿತಕ್ಕೆ ಏನು ಧಕ್ಕೆ ಉಂಟು ಮಾಡಬೇಕು. ಧಕ್ಕೆ ಅಂದರೆ ಇಲ್ಲಿ ತೊಂದರೆಯನ್ನು ಉಂಟು ಮಾಡಬೇಕು. ಇದರಿಂದಾದರೂ ಏನು ಅವರು ನಮ್ಮ ದೇಶವನ್ನು ಬಿಟ್ಟು ಹೋಗ್ತಾರೆಂಬ ಆಸೆಯಿಂದ ಮಹಾದೇವ ತಮ್ಮ ಸಂಗಡಿಗರೊಂದಿಗೆ ಇಂತಹ ಸಾಹಸಕ್ಕೆ ಅಣಿಯಾದ್ರು. ಅಂದರೆ ಮಹಾದೇವ ಏನು ಮಾಡ್ತಾರ, ಸಂಗಡಿಗರು ಅಂದರೆ ಅವ್ರ ಜೊತೆ ಇದ್ದಂಥ ಅನುಯಾಯಿಗಳ ಜೊತೆ ಏನು ಮಾಡ್ತಾರೆ, ಈ ಒಂದು ಹೋರಾಟಕ್ಕೆ ಹೋದರು. ರೈಲು ಓಡಾಟದ ಮೇಲೆ ಇವರು ಗಮನವಿಟ್ಟರು. ಸವಣೂರು ಎಂಬ ರೈಲು ನಿಲ್ದಾಣದಲ್ಲಿ, ಸವಣೂರು ಅಂದರೆ ಇದು ಎಲ್ಲಿ ಬರ್ತದ, ಹಾವೇರಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಒಂದು ಊರು. ಅದು ಏನು ರೈಲು ಹೋರಾಟದ ಅಂದರೆ ಅಲ್ಲಿ ಗಮನವಿಟ್ಟು ಏನು ಮಾಡ್ತಾರ, ಆ ಸವಣೂರು ಎಂಬಲ್ಲಿ ರೈಲು ನಿಲ್ದಾಣ ಅಂದರೆ ಬ್ರಿಟಿಷರು ಪೊಲೀಸರಿಗೆ ಗೊತ್ತಾಗದಂತೆ, ಅಲ್ಲಿದ್ದಂಥ ಬ್ರಿಟಿಷರ ಪೊಲೀಸರಿಗೆ ಏನು ಈ ಒಂದು ವಿಷಯ ಗೊತ್ತಾಗದಂತೆ ಅವರು ಮಾಡ್ತಾಯಿದ್ರು. ಯಾವ ರೀತಿ ಅಂದರೆ ಆ ಪೊಲೀಸರಿಗೆ ಗೊತ್ತಾಗದಂತೆ ಸುಟ್ಟು ಹಾಕಿದರು. ಆ ಒಂದು ರೈಲು ನಿಲ್ದಾಣ ಏನು ಬಂತಪ್ಪ, ಈ ಬ್ರಿಟಿಷರಿಗೆ ಗೊತ್ತಾಗದಂತೆ, ಆ ಪೊಲೀಸರಿಗೆ ಯಾವುದೇ ರೀತಿ ಗೊತ್ತಾಗದಂತೆ ಏನು ಮಾಡ್ತಾರ, ಆ ಒಂದು ರೈಲು ನಿಲ್ದಾಣ ಸುಟ್ಟು ಹಾಕಿದರು. ಅಷ್ಟೇ ಅಲ್ಲ, ಹೊನ್ನತ್ತಿ ಎಂಬ ಪೊಲೀಸ್ ಬಂದೂಕರುಗಳನ್ನು ಅಪಹರಿಸಿದರು. ಅಲ್ಲಿ ಹೊನ್ನತ್ತಿಯಲ್ಲಿದ್ದಂತಹ ಒಂದು ಪೊಲೀಸರ ಕೈಯಲ್ಲಿದ್ದಂತಹ ಬಂದೂಕುಗಳನ್ನು ಏನು ಮಾಡಿದ್ರು ಇವರು? ಅಪಹರಿಸಿದರು. ಅಪಹರಿಸಿ ಬಾಳೆಹೊಸೂರಿನ ಪೊಲೀಸ್ ಕೇಂದ್ರವನ್ನು ಸಹ ಸುಟ್ಟು ಹಾಕಿದರು. ಅಂದರೆ ಈ ಬ್ರಿಟಿಷರಲ್ಲಿ ನಮ್ಮ ದೇಶವನ್ನು ಬಿಟ್ಟು ಹೋಗಬೇಕಾದ್ರೆ ಅವ್ರಿಗೆ ಯಾವುದೇ ರೀತಿಯ ತೊಂದರೆಗಳು ಮಾಡಬೇಕು, ಅದರಿಂದ ಸಹ ಅವ್ರು ಬಿಟ್ಟು ಹೋಗ್ತಾರೆ ಅನ್ಕೊಂಡು ಏನು ಮಾಡ್ತಾರೆ ಅಂದರೆ ಅಲ್ಲಿದ್ದಂಥ ಪೊಲೀಸ್ ಸ್ಟೇಷನು, ರೈಲು ನಿಲ್ದಾಣ, ಆ ಬಂದೂಕುಗಳು ಎಲ್ಲ ಅಪಹರಿಸಿ ಏನು ಮಾಡ್ತಾರೆ, ಸುಟ್ಟು ಹಾಕಿದರು. ಇದರಿಂದ ಮಹಾದೇವ ಮತ್ತು ಸಂಗಡಿಗರು ಈ ಕೃತ್ಯಗಳಿಂದ ಬ್ರಿಟಿಷ್ ಸರ್ಕಾರವು ನಡಗಿತು. ಅಂದರೆ ಇವ್ರು ಮಾಡಿದಂಥ ಒಂದು ದಾಳಿಯಿಂದ ಏನಪ್ಪ ಅಲ್ಲಿದ್ದಂಥ ಬ್ರಿಟಿಷ್ ಸರ್ಕಾರ ಏನು ನಡಗಿತು, ಅಂದರೆ ಭಯವಾಯಿತು. ಮಹಾದೇವಪ್ಪ ಅವರನ್ನು ಹಿಡಿದುಕೊಟ್ಟವರಿಗೆ ಬಹುಮಾನ ಘೋಷಿಸು. ಹಗಲಿರುಳು ಎನ್ನದೇ ಬ್ರಿಟಿಷ್ ಪೊಲೀಸರು ಮಹಾದೇವ ಹಾಗೂ ಅವರ ತಂಡದವರಿಗಾಗಿ ಶೋಧನೆ ನಡೆಸಿತು. ಏನು ಮಾಡ್ತಾರಪ್ಪ ಅಂದರೆ ಈ ಮಹಾದೇವರ ವಿರುದ್ಧ ಅಂದರೆ ಇವರು ಅವರಿಗೆ ತೊಂದರೆ ಉಂಟು ಮಾಡ್ತಿದ್ರಲ್ಲ, ಇದನ್ನು ಅರಿತು ಏನು ಮಾಡ್ತಾರೆ ಬ್ರಿಟಿಷ್ ಪೊಲೀಸರು ನಡಗಿತು, ಅವರಿಗೆ ಭಯ ಉಂಟಾಯಿತು. ಆಗ ಆ ಪೊಲೀಸರು ಏನು ಮಾಡ್ತಾರೆ ಅಂದರೆ ಈ ಮಹಾದೇವರಿಗೆ ಯಾರು ಹಿಡಿದು ಕೊಡ್ತಾರೆ ಅವರಿಗೆ ಬಹುಮಾನ ಕೊಡ್ತೀವಿ ಎಂಬ ಆಸೆ ಉಂಟು ಮಾಡಲಾಯಿತು. ಇದರಿಂದ ಏನು ಮಾಡ್ತಿದ್ರು, ಹಗಲಿರುಳು ಎನ್ನದೇ ಆ ಮಹಾದೇವರಿಗೆ ಹಿಡಿಯೋ ಸಲುವಾಗಿ ಏನು ಮಾಡ್ತಿದ್ರು ಅವರು ಹೋರಾಡ್ತಿದ್ರು. ಅಂದರೆ ಅವರ ತಂಡಕ್ಕೆ ಒಂದು ಶೋಧ ನಡೆಸ್ತಾ ಇದ್ದರು. ಹಾವೇರಿ ಜಿಲ್ಲೆಯ ಹೊಸರಿತ್ತಿಯಲ್ಲಿ ಕಂದಾಯವನ್ನು ಬಲವಂತವಾಗಿ ವಸೂಲು ಮಾಡಿ ಜನರನ್ನು ಹಿಂಸಿಸುತ್ತಿದ್ದರು. ಯಾರು? ಬ್ರಿಟಿಷರು ಏನು ಮಾಡ್ತಿದ್ರು ಅಂದರೆ ಹಾವೇರಿ ಜಿಲ್ಲೆಯಲ್ಲಿದ್ದಂತಹ ಜನರ ಮೇಲೆ ಕಂದಾಯವನ್ನು ಬಲವಂತವಾಗಿ, ಅಂದರೆ ಕಂದಾಯ ಅಂದರೆ ತೆರಿಗೆ ಅಥವಾ ಟ್ಯಾಕ್ಸ್ ಅಂತೀವಲ್ಲ, ಆ ಜನರಿಂದ ಬಲವಂತವಾಗಿ ತೆಗೆದುಕೊಳ್ಳುತ್ತಿದ್ದರು. ಇದರಿಂದ ಜನರಿಗೇನೋ ಹಿಂಸಿಸುತ್ತಿದ್ದರು. ಅವ್ರಿಗೆ ಅಷ್ಟೇ ಅಲ್ಲ, ಅಲ್ಲಿದ್ದಂಥ ಜನರಿಗೆ ಹಿಂಸೆ ಮಾಡ್ತಾ ಇದ್ದರು. ಸರ್ಕಾರದ ಕೇಂದ್ರವಾಗಿತ್ತು, ಅದನ್ನು ಆಕ್ರಮಿಸಿಕೊಳ್ಳಬೇಕೆಂದು ನಿರ್ಧಾರವಾಯಿತು. ತಮ್ಮೊಟ್ಟಿಗೆ ಇದ್ದ ಪತ್ನಿ ಸಿದ್ದಮ್ಮನನ್ನು ಹಾಗೂ ಮಗಳಾದ ಕಸ್ತೂರಿ ದೇವಿಯನ್ನು ಹುಬ್ಬಳ್ಳಿಗೆ ಕಳುಹಿಸಿದರು. ಅಂದರೆ ಮಹಾದೇವರು ಈ ಜನರ ಮೇಲೆ, ಅಂದರೆ ಬ್ರಿಟಿಷರು ಏನು ಮಾಡ್ತಿದ್ರು, ಕಂದಾಯ ವಸೂಲು ಮಾಡ್ತಿದ್ರು. ಇದನ್ನು ಅರಿತು ಮಹಾದೇವರು ಏನು ಮಾಡ್ತಾರೆ, ಅದು ಹೇಗನ್ನು ಹೇಗಾದರೂ ಮಾಡಿ ಅದು ತಡೆಗಟ್ಟಬೇಕಲ್ಲ. ಆಗ ಏನು ಮಾಡ್ತಾರೆ ಅಂದರೆ ಅವ್ರ ಜೊತೆ ಇದ್ದಂಥ ಪತ್ನಿ ಹಾಗೂ ಮಗಳಾದಂತಹ ಕಸ್ತೂರಿ ದೇವಿಯನ್ನು ಎಲ್ಲಿ ಕಳಿಸ್ತಾರೆ ಅಂದರೆ ಹುಬ್ಬಳ್ಳಿಗೆ ಕಳುಹಿಸಿದರು. ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಏಪ್ರಿಲ್ ಒಂದರಂದು ಬೆಳಗಿನ ಸಮಯದಲ್ಲಿ, ಅಂದರೆ ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ಏಪ್ರಿಲ್ ಒಂದರಂದು ಏನು ಮಾಡ್ತಾರೆ ಅಂದರೆ ಆ ಒಂದು ಬೆಳಗಿನ ಸಮಯದಲ್ಲಿ ಹೊಸ ರೀತಿಯ ಸಮೀಪವಿದ್ದಂತಹ ವೀರಭದ್ರ ದೇವಾಲಯದ ಪೊಲೀಸರ ತುಕ್ಕಡಿ ಇತ್ತು. ತುಕ್ಕಡಿ ಅಂದರೆ ಸೈನ್ಯ, ಅಂದರೆ ಆ ಒಂದು ವೀರಭದ್ರ ದೇವಾಲಯದ ಹತ್ತಿರ ಏನಪ್ಪಾ ಅಂದರೆ ಒಂದು ಪೊಲೀಸರ ತುಕ್ಕಡಿ, ಪೊಲೀಸರ ತುಕ್ಕಡಿ ಅಂದರೆ ಅಲ್ಲೊಂದು ಸೈನ್ಯವಿತ್ತು. ಆ ಸೈನ್ಯ ಕಂಡರು ಯಾರು? ಮಹಾದೇವವರು. ಅಂದರೆ ಅದರ ಪಕ್ಕದಲ್ಲಿ ಖಜಾನೆ, ಅಂದರೆ ಈ ಬ್ರಿಟಿಷರು ಸಂಗ್ರಹಿಸಿಟ್ಟಂತಹ ಒಂದು ತೆರಿಗೆಯನ್ನ, ತೆರಿಗೆ ಅಂದರೆ ಖಜಾನೆ ಏನಿರ್ತದಲ್ಲ, ಅವರಿಂದ ತೆಗೆದುಕೊಂಡಂಥ ಹಣದ ಪೆಟ್ಟಿಗೆಯಲ್ಲಿತ್ತು. ಆ ಒಂದು ವೀರಭದ್ರ ದೇವಾಲಯದ ಪಕ್ಕದಲ್ಲಿ ಇಟ್ಟುಕೊಂಡಿದ್ದರು. ಆಗ ಮಹಾದೇವವರನ್ನು ಏನು ಮಾಡ್ತಾರೆ ಅಂದರೆ ತನ್ನ ಸಂಗಡಿಗರೊಂದಿಗೆ ಮುತ್ತಿಗೆ ಹಾಕಿದರು. ಅಂದರೆ ಅವ್ರ ಜೊತೆ ಅನುಯಾಯಿಗಳಿದ್ರಲ್ಲ, ಅವ್ರ ಜೊತೆಗಿದ್ದಂಥ ಸಂಗಡಿಗರನ್ನು ತೆಗೆದುಕೊಂಡೇನು ಮುತ್ತಿಗೆ ಹಾಕಿದರು. ಮಹಾದೇವವರ ಧೈರ್ಯಕ್ಕೆ ಹೆದರಿ ಹಲವು ಪೊಲೀಸರು ಓಟಕ್ಕಿತ್ತರು. ಅಂದರೆ ಇವರು ಒಂದು ಧೈರ್ಯ ಸಾಹಸವನ್ನು ಕಂಡು ಏನು ಮಾಡ್ತಾರ, ಅಲ್ಲಿದ್ದಂಥ ಪೊಲೀಸರು ಓಡಿ ಹೋದರು.
ಮಹಾದೇವ ಖಜಾನೆಯ ಬೀಗ ಮುರಿಯುವುದರಲ್ಲಿ ನಿರಂತರ ಆಗಿದ್ರು. ಅಂದ್ರೆ ಆ ಒಂದು ತೆರಿಗೆಯ ಒಂದು ಖಜಾನೆ ಪೆಟ್ಟಿಗೆಯನ್ನು ಮುರಿಯುವುದರಲ್ಲಿ, ಬೀಗ ಹಾಕಿತ್ತಲ್ಲ ಆ ಬೀಗವನ್ನು ಮುರಿಯುವುದರಲ್ಲಿ ಏನು ಇವರು ನಿರಂತರ ಆಗಿದ್ದರು. ಆ ಸಮಯದಲ್ಲಿ ಏನಾಗ್ತಪ್ಪ ಅಂದ್ರೆ ಅಲ್ಲಿ ಅಡಗಿ ಕುಳಿತಿದ್ದಂತ ಒಬ್ಬ ಪೊಲೀಸ್, ಅಂದ್ರೆ ಅಡಗಿ ಕುಳಿತ ಅಂದ್ರೆ ಅಲ್ಲಿ ಬಚ್ಚಿಟ್ಟುಕೊಂಡಿದ್ದಲ್ಲ ಒಬ್ಬ ಪೊಲೀಸ್ ಏನ್ ಮಾಡ್ತಾನ ಅಂದರೆ ಒಬ್ಬ ಪೊಲೀಸ್ ಮಹಾದೇವನ ಎದೆಗೆ ಗುಂಡು ಹೊಡೆದನು. ಮಹಾದೇವ ರಕ್ತದ ಮಡುವಿನಲ್ಲಿ ಬಿದ್ದರು. ಅಂದ್ರೆ ಅಲ್ಲಿ ಬಚ್ಚಿಟ್ಟುಕೊಂಡಿದ್ದಂತ ಒಬ್ಬ ಪೊಲೀಸ್ ಏನ್ ಮಾಡ್ತಾನೆ, ಈ ಮಹಾದೇವನು ಆ ಬೀಗದ ಪೆಟ್ಟಿಗೆಯನ್ನು ಮುರಿಯುತ್ತಿದ್ದ. ಅದರಲ್ಲಿ ಮುಳುಗಿದ್ದಾಗ ಏನ್ ಮಾಡ್ತಾನ ಆ ಪೊಲೀಸ್ ಎದ್ದು ಇವರ ಎದೆಗೆ ಒಂದು ಗುಂಡೇಟು ಬೀಳುತ್ತದ. ಅವಾಗ ಏನಪ್ಪಾ ಅಂದ್ರೆ ಈ ಮಹಾದೇವರು ಆ ಒಂದು ಗುಂಡೇಟಿನ ಬಲಿಯಾಗಿ ಏನ್ ಮಾಡ್ತಾರ, ಆ ಒಂದು ರಕ್ತದ ಮಡುವಿನಲ್ಲಿ ಬಿದ್ದರು. ಅವರ ಸಂಗಡಿಗರು ಗುಂಡು ಹೊಡೆದ ಪೊಲೀಸರನ್ನು ಹೊಡೆಯಲು ಹೋದರಂದ್ರೆ ಈ ಮಹಾದೇವರ ಜೊತೆಯಲ್ಲಿದ್ದಂತಹ ಸಂಗಡಿಗರು ಏನ್ ಮಾಡ್ತಾರ, ಆ ಗುಂಡು ಹೊಡೆದಿದ್ದಂಥ ಪೊಲೀಸರಿಗೆ ಏನು ತಿರುಗೇಟು ಕೊಡಲು ಅಂದ್ರೆ ಅವರಿಗೆ ಹೊಡೆಯಲು ಏನು ಹೋದರು. ನಮ್ಮದು ಅವಾಗ ಹೇಳ್ತಾರ ಮಹಾದೇವರು ಏನಂತ ಹೆದರದೆ ಹೇಳ್ತಾರ ಅವ್ರಿಗೆ ಏನಂತ, ನಮ್ಮದು ಒಂದು ಅಹಿಂಸಾತ್ಮಕ ಹೋರಾಟ, ಪೊಲೀಸರು ಕೊಲ್ಲದಿರಿ, ಹಿಂಸೆ ಮಾಡದಿರಿ. ಮಹಾದೇವರು ಹೇಳ್ತಾರೆ ಯಾರಿಗೆ, ಆ ಬ್ರಿಟಿಷರಿಗೆ ಹೇಳ್ತಾರೆ ಏನಂತ, ನಾವು ಒಂದು ಅಹಿಂಸಾತ್ಮಕ ಹೋರಾಟ ಮಾಡುತ್ತಿದ್ದೇವೆ, ಆದರೆ ನೀವು ಪೊಲೀಸರಿಗೆ ಕೊಲ್ಲದಿರಿ ಅಥವಾ ಹಿಂಸೆ ಮಾಡಬೇಡಿ ಎಂದು ಹೇಳ್ತಾರೆ. ಯಾರು, ಮಹಾದೇವ ಅವರು. ಯಾರಿಗೆ, ಬ್ರಿಟಿಷರಿಗೆ ಹೇಳ್ತಾರ. ಮಹಾದೇವ ಸಂಗಡಿಗರು ತಡೆದರು. ಅಂದ್ರೆ ಅಲ್ಲಿದ್ದಂಥ ಮಹಾದೇವರು ಸಂಗಡಿಗರು ತಡೆದರು. ಮಹಾದೇವನ ಉಸಿರಾಟ ನಿಂತಿತು. ಈ ಒಂದು ಗುಂಡೇಟಿನಿಂದ ಏನಾಗ್ತದ, ಆ ಮಹಾದೇವರ ಒಂದು ಉಸಿರು ನಿಂತು ಹೋಗಿತು. ದೇಶದೆಲ್ಲೆಡೆ ಈ ಸುದ್ದಿ ಹರಡಿತು. ಅಂದ್ರೆ ಅವರು ತೀರಿ ಹೋದ ವಿಷಯನು ಅಲ್ಲಿದ್ದಂಥ ದೇಶದಲ್ಲಿ ಸುದ್ದಿ ಹರಡಿತು. ಪತಿ ಸಿದ್ದಮ್ಮನ ಗಂಡನ ಬಲಿದಾನದ ತ್ಯಾಗವನ್ನು ಧೈರ್ಯವಾಗಿ ಎದುರಿಸಿದಳು. ಅಂದ್ರೆ ಆ ಮಹಾದೇವರ ಪತ್ನಿಯಾಗಿದ್ದಂಥ ಯಾರು, ಸಿದ್ದಮ್ಮ ಅವರು, ಅವರ ಒಂದು ಸಾವಿನ ವಿಷಯವನ್ನು ಕಂಡು ಆಕೆ ಹೆದರಲಿಲ್ಲ, ಅಂದರೆ ಧೈರ್ಯದಿಂದ ಎದುರಿಸಿದಳು. ಎದಕ್ಕಾಗಿ ಈ ಮಹಾದೇವರು ಏನ್ ಮಾಡ್ತಾರ, ಒಂದು ದೇಶದ ಹೋರಾಟಕ್ಕಾಗಿ ಏನಪ್ಪಾ ನನ್ನ ಗಂಡ ಹೋರಾಡಿದ್ದಾರೆ ಅಂದರೆ ಹೆದರದೆ ಒಂದು ಅಹಿಂಸಾತ್ಮದ ಮುಖಾಂತರ ನಮಗೆ ಸ್ವಾತಂತ್ರ್ಯ ದೊರಕಿಸಿಕೊಡಲು ಏನು ಹೋರಾಟ ಮಾಡಿದರು. ಇದನ್ನು ಕಂಡ ಆಕೆಯನ್ನು ದಿಟ್ಟತನದ ಅಂದ್ರೆ ಹೆದರದೆ ಏನು ಸ್ವೀಕರಿಸಿದಳು. ಯಾವ ರೀತಿ ಅಂದ್ರೆ ಈ ಸುದ್ದಿ ಹರಡಿತು. ಪತ್ನಿ ಸಿದ್ದಮ್ಮ ಗಂಡನ ಬಲಿದಾನದ ತ್ಯಾಗವನ್ನು ಧೈರ್ಯವಾಗಿ ಎದುರಿಸಿದಳು. ಮಹಾದೇವವರಿಗಾಗಿ ದೇಶವೇ ಮರುಗಿತು. ಅಂದ್ರೆ ಮಹಾದೇವರಿಗೋಸ್ಕರ ಏನು ಅಲ್ಲಿದ್ದಂತಹ ದೇಶದ ಜನರು ಮರುಗಿತು. ಮರುಗಿತು ಅಂದ್ರೆ ಆ ಒಂದು ದುಃಖದಲ್ಲಿ ಒಳಗಾಗಿದ್ದರು. ಇವರ ಒಂದು ಸಾವಿನ ವಿಷಯವನ್ನು ಕಂಡು ಇಡೀ ದೇಶವೇನು ದುಃಖದಿಂದ ಕೂಡಿತು. ಈ ಮರುಕು ಹಾಡಾಗಿ ಹರಿಯಿತು. ಅಂದ್ರೆ ಇವರ ಒಂದು ಸಾವಿನ ಮರುಕನ್ನು ಏನು ಮುಂದೆ ಹಾಡಾಗಿ ಹರಿಯಿತು, ಅಂದ್ರೆ ಹಾಡಿನ ರೂಪವಾಗಿ ಪ್ರಾರಂಭವಾಯಿತು. ಯಾವ ರೀತಿ ಅಂದ್ರೆ ಭಾರತ ದೇಶದ ಬಂಧು ವಿಮೋಚನೆಗೆ ಭಾರೀ ಕಷ್ಟವೇ ಸೋಸಿದರು. ಅಂದ್ರೆ ಭಾರತ ದೇಶದ ಬಂಧು ವಿಮೋಚನೆಗೇನು ಭಾರೀ ಕಷ್ಟವೇ ಸೋಸಿದೆ. ತಾರುಣ್ಯವೆಲ್ಲವ ತುರಂಗದಲ್ಲಿ ಕಳೆದು ಮಾಡಿದ ಮಹಾಶೂರರ ಮೈಲಾರರು. ತಾರುಣ್ಯ ಅಂದ್ರೆ ಇವರು ಯೌವನ ಸಹ ಏನು ಈ ಒಂದು ಹೋರಾಟಗಳಲ್ಲಿಯೇ ಮುಡುಪಾಗಿಟ್ಟರು. ಈ ಹೋರಾಟಕ್ಕಾಗಿ ತಮ್ಮ ಜೀವನವೇನು ಬಲಿದಾನ ಮಾಡಿದರು ಅಥವಾ ಹುತಾತ್ಮರಾಗಿದ್ದರು. ಎದಕ್ಕಾಗಿ? ಈ ಹೋರಾಟಕ್ಕಾಗಿ ಅವರು ತಾರುಣ್ಯ ವಯಸ್ಸಿನ ಅಂದ್ರೆ ತಮ್ಮ ಯೌವನವನ್ನು ಹೋರಾಟದಲ್ಲಿಯೇ ಮುಳುಗಿಸಿದರು.
ತುಂಟರ ತುಂಟನು ಬಂಟರ ಬಂಟನು ಅಂದ್ರೆ ಮಕ್ಕಳಿಗೆ ಮಕ್ಕಳ ರೀತಿಯಲ್ಲಿ, ತುಂಟರ ತುಂಟನು ಮಕ್ಕಳಾಗಿದ್ದಾಗ ಮಕ್ಕಳ ರೀತಿಯಲ್ಲಿ ವರ್ತನೆ ಮಾಡ್ತಿದ್ದರು. ಬಂಟರು ಯಾರೇ ಇವ್ರ ವಿರುದ್ಧ ಹೋರಾಡಿದ್ರು ಅದಕ್ಕೆ ಎದುರು ಉತ್ತರ ಕೊಡುವಂತ ಬಂಟನು ಸಹ ಆಗಿದನು. ಸಾತ್ವಿಕರೊಳಗೆ ಸರದಾರ, ಈತ ಒಬ್ಬ ಯಾರು? ಸರದಾರ. ದಿಟ್ಟನ ಹೆಸರು ಹುಟ್ಟಿದ ಕೂಸಿಗೆ ಇಟ್ಟರು ತೀರದು ಉಪಕಾರ. ಅಂದರೆ ಇಂತಹ ದಿಟ್ಟತನದ ಹೆಸರು ಹುಟ್ಟಿದ ಕೂಸಿಗೆ ಇಟ್ಟರು ಏನಪ್ಪಾ ಈ ಹೆಸರು ತೀರದು. ಅಂದ್ರೆ ಇವರು ಮಾಡಿದಂತ ಒಂದು ಉಪಕಾರ ಏನು ತೀರಿಸಲಿಕ್ಕಾಗದು. ಅಂದ್ರೆ ನಮ್ಮ ದೇಶ ಅಷ್ಟೊಂದು ಸುಲಭವಾಗಿ ನಮಗೂ ದೊರೆಯಲ್ಲ. ಅಂದ್ರೆ ಅವರು ದೊರಸಿ ದೊರಕಿಸಿಕೊಟ್ಟಂತ ಒಂದು ಸ್ವತಂತ್ರ ಋಣ ಎಂಬುದು ನಮ್ಮ ಮೇಲೆ ಇದೆ. ಇಷ್ಟು ಏನಪ್ಪಾ ಅಂದ್ರೆ ಈ ಒಂದು ಪಾಠವನ್ನು ಮುಕ್ತಾಯವಾಗುತ್ತೆ.